Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಉಪ್ಪನ್ನು ಯಾವ ಕಂಟೈನರ್ನಲ್ಲಿ ಹಾಕಿಡಬೇಕು? ಇದು ತುಂಬ ಜನಕ್ಕೆ ಇರುವಂತಹ ಕ್ವೆಶನ್ಸ್. ಇದಕ್ಕೆ ತುಂಬಾ ಆನ್ಸರ್ಗಳು ಸಹ ಸಿಕ್ಕಿದೆ. ಆದರೆ ನಮಗದರಿಂದ ರಿಸಲ್ಟ್ ಬಂದಿದೆಯಾ ಇಲ್ವಾ ಅನ್ನೋದೇ ತುಂಬ ಇಂಪಾರ್ಟೆಂಟು. ಇವತ್ತು ಆ ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೆ ಬಂದಿರುವಂಥದ್ದು, ನಿಮ್ಮ ಎಲ್ಲ ಕನ್ಫ್ಯೂಷನ್ಸ್ನು ದೂರ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಹಾಗಾದರೆ ಉಪ್ಪನ್ನು ಯಾವ ಕಂಟೈನರ್ಲಿ ಇಡಬಾರ್ದು, ಯಾವ ಕಂಟೈನರ್ನಲ್ಲಿ ಇಡಬೇಕು, ಬಾಕ್ಸ್ನಲ್ಲಿ ಇಡಬೇಕು ಅಂತ ಕೇಳೋದಾದರೆ ಅರ್ಥ ಮಾಡ್ಕೊಳ್ಳಿ, ಉಪ್ಪನ್ನು ಯಾವುದೇ ಕಾರಣಕ್ಕೂ ಮಸಾಲ ಬಾಕ್ಸ್ನಲ್ಲಿ ಇಡಬಾರದು. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಮಸಾಲ ಬಾಕ್ಸ್ನಲ್ಲಿ ಮಸಾಲ ಪದಾರ್ಥಗಳ ಜೊತೆ ಉಪ್ಪನ್ನು ಇಡೋದ್ರಿಂದ ಏನೇನೆಲ್ಲ ಇಶ್ಯೂಸ್ ಬರುತ್ತೆ ಅಂತ ಅಂದ್ಬಿಟ್ಟು ಆ ವಿಡಿಯೋನ ನೋಡಬಹುದು ನೀವು. ಸೊ ಮಸಾಲ ಬಾಕ್ಸ್ನಲ್ಲಿ ಇಡಬಾರ್ದು. ಇನ್ನೂ ಒಂದು ಹೇಳಬೇಕು ಅಂತ ಅಂದರೆ ಗಾಜಿನಲ್ಲಿ ಇಡಬಾರ್ದು, ಪಿಂಗಾಣಿಯಲ್ಲಿ ಬಾಕ್ಸ್ನಲ್ಲಿ ಇಡಬಾರ್ದು. ಹಾಗಾದರೆ ಯಾವುದರಲ್ಲಿ ಇಡಬೇಕು? ತುಂಬ ಜನ ಹೇಳಿದರೆ ಹೌದು, ಗಾಜಿನ ಕಂಟೈನರ್ ಅಥವಾ ಬಾಕ್ಸ್ನಲ್ಲಿ ನೀವು ಉಪ್ಪನ್ನು ಇಡ್ಬೋದು ಅಂತ ಅಂದ್ಬಿಟ್ಟು. ಅರ್ಥ ಮಾಡ್ಕೊಳ್ಳಿ, ಉಪ್ಪು ಬಂದುಬಿಟ್ಟು ಏನು ಮಾಡುತ್ತೆ ಅಂತ ಹೇಳೋದಾದರೆ ಪ್ಯೂರಿಫೈ ಮಾಡುತ್ತೆ. ಏನನ್ನ ಪ್ಯೂರಿಫೈ ಮಾಡುತ್ತೆ? ಫಸ್ಟು ಅದು ಅಬ್ಸರ್ವ್ ಮಾಡುತ್ತೆ ಎನರ್ಜಿಯನ್ನು. ಪಾಸಿಟಿವ್ ಎನರ್ಜಿ ಮತ್ತು ನೆಗೆಟಿವ್ ಎನರ್ಜಿ ಎರಡೂ ಎನರ್ಜಿನ ಅಬ್ಸರ್ವ್ ಮಾಡ್ಕೊಳುತ್ತೆ. ಪ್ಯೂರಿಫೈ ಮಾಡುತ್ತೆ ಯಾವುದನ್ನ? ನೆಗೆಟಿವ್ ಎನರ್ಜಿನ. ಸೊ ನಿಮಗೆ ಏನಾಗುತ್ತೆ ಮನೆಯಲ್ಲಿ ಅಂತಂದರೆ, ನೆಗೆಟಿವ್ ಎನರ್ಜಿ ಏನಾದ್ರು ಇದ್ದರೆ ಉಪ್ಪು ಏನು ಮಾಡುತ್ತೆ, ಅದನ್ನೆಲ್ಲ ತೊಗೊಳುತ್ತೆ. ಸೊ ತಗೊಂಡ ಮೇಲೆ ನೀವು ಆ ಉಪ್ಪನ್ನು ಊಟದ ಜೊತೆಗೆ ಕನ್ಸ್ಯೂಮ್ ಮಾಡೋದ್ರಿಂದ ಆ ನೆಗೆಟಿವ್ ಎನರ್ಜಿ ನಿಮಗೆ ಹೋಗಿ ಸೇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಗಾಜಿನ ಪಾತ್ರೆ ಏನಿರುತ್ತೋ ಅದರಲ್ಲಿ ನೀವು ಉಪ್ಪನ್ನು ಇಡಬಾರ್ದು. ಆದರೆ ತುಂಬ ಜನ ಹೇಳ್ತಾರೆ, ಮೇಡಮ್ ಉಪ್ಪನ್ನು ಇಡ್ಬೋದು, ಏನೂ ಆಗಲ್ವಂತೆ ಅಂತ ಅಂದ್ಬಿಟ್ಟು. ಸೊ ನಾನು ಆಲ್ರೆಡಿ ಹೇಳಿದೆ, ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ ಅಂತ ಅಂದ್ಬಿಟ್ಟು. ಆ ಎನರ್ಜಿ ನೀವು ಫುಡ್ನಲ್ಲಿ ನೀವು ಅದನ್ನು ಕನ್ಸ್ಯೂಮ್ ಮಾಡ್ತೀರಾ. ಹಾಗಾದರೆ ಏನು ಮಾಡಬೇಕು ಅಂತಂದರೆ ಲವಂಗವನ್ನು ಹಾಕಿಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ನೀವೇನಾದರೂ ಗಾಜಿನ ಪಾತ್ರೆನಲ್ಲೇ ಇಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಲವಂಗವನ್ನು ಹಾಕಿ ಇಡಬೇಕು. ಅದರಿಂದ ಏನಾಗುತ್ತೆ ಅಂತಂದರೆ ಉಪ್ಪು ಏನು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡ್ಕೊಳುತ್ತೆ ಅದು ಲವಂಗಗೆ ಹೋಗಿ ಸೇರ್ಕೊಳುತ್ತೆ. ಲವಂಗನ ನೀವು ಯೂಸ್ ಮಾಡೋದು ಬೇಡ, ಅದನ್ನು ನೀವೇನು ಮಾಡಬೇಕು, ಫ್ಲೆಶ್ ಮಾಡಿಬಿಡ್ಬೋದು. ಇದನ್ನು ವೀಕ್ಲಿ ಒನ್ಸ್ ಬೇಕಾದರೆ ಪ್ರಾಕ್ಟೀಸ್ ಮಾಡುವಂಥ ಅಭ್ಯಾಸವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಇದು ಒಂದು. ಸೊ ಗಾಜಿನ ಪಾತ್ರೆಯನ್ನು ಯೂಸ್ ಮಾಡಬೇಕಾ ಬೇಡವಾ ಅಂತಂದರೆ ಯೂಸ್ ಮಾಡಬಹುದು. ಮಾಡೋದಾದರೆ ನಾನು ಹೇಳಿರುವಂತಹ ವಿಚಾರಗಳನ್ನು ಫಾಲೋ ಅಪ್ ಮಾಡಬೇಕು. ನೆಕ್ಸ್ಟ್ ಕೇಳುವಂಥದ್ದು, ಪಿಂಗಾಣಿ ಪಿಂಗಾಣಿಯಲ್ಲಿ ಇಡುವಂಥದ್ದನ್ನು ಮಾಡಬಾರ್ದು. ಮಾಡ್ತೀನಿ ಅಂತಂದರೆ ಎಗೇನ್ ಲವಂಗನ ಅದರೊಳಗಡೆ ಹಾಕಿ ಇಡುವಂಥ ಅಭ್ಯಾಸವನ್ನು ಮಾಡಬೇಕು. ಶ್ರೇಷ್ಠ ಯಾವುದು? ಸೊ ಯಾವುದರಲ್ಲಿ ಇಟ್ಟರೆ ಬಹಳ ಉತ್ತಮ ಅಂತ ಕೇಳೋದಾದರೆ ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಒಂದು, ಮರದ ಬಾಕ್ಸ್ನಲ್ಲಿ ಇಡುವಂತಹ, ಮರದ ವುಡನ್ ಆಗಿರಬೇಕು ಅದು, ಅದರಲ್ಲಿ ಇಟ್ಟರೆ ಯಾವುದೇ ತರಹದ ಪ್ರಾಬ್ಲಮ್ಗಳು ನಿಮಗೆ ಆಗೋದಿಲ್ಲ. ಇನ್ನೂ ಒಂದು, ಮಣ್ಣಿನ ಪಾತ್ರೆಯಲ್ಲಿ ಇಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು ನೀವು. ಇದು ಎರಡು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಈಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಪಾತ್ರೆಯಲ್ಲಿ ಉಪ್ಪನ್ನು ಇಡಬೇಕು, ಯಾವ ಪಾತ್ರೆಯಲ್ಲಿ ಉಪ್ಪನ್ನು ಇಡಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಏನಕ್ಕೋಸ್ಕರ ಹೇಳ್ತಾ ಇರುವಂಥದ್ದು ಅಂತಂದರೆ, ಉಪ್ಪಿಗೆ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದು ಎಲ್ಲ ಎನರ್ಜಿಯನ್ನು ಸಹ ಎಳ್ಕೊಳುತ್ತೆ, ಅದ್ರ ಜೊತೆಗೆ ಪ್ಯೂರಿಫೈ ಮಾಡುತ್ತೆ, ನಿಮಗೆ ಪಾಸಿಟಿವ್ ಎನರ್ಜಿಯನ್ನು ಕೊಡೋದಕ್ಕೆ ತುಂಬಾ ತುಂಬಾ ಸಹಾಯ ಮಾಡುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ನಿಮಗೂ ಗೊತ್ತಿದೆ, ದೃಷ್ಟಿ ತೆಗೆಯೋದಕ್ಕಾಗಿರ್ಬೋದು ಅಥವಾ ಏನೇ ಒಂದು ನೆಗೆಟಿವ್ ಎನರ್ಜಿನ ಮನೆಯಿಂದ ಆಚೆ ಹಾಕಬೇಕು ಅಂತಂದರೆ ಉಪ್ಪನ್ನೇ ಯೂಸ್ ಮಾಡುವಂಥದ್ದು. ಅಂತಹ ಉಪ್ಪನ್ನು ನಾವು ಪ್ರತಿನಿತ್ಯ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಆ ಕನ್ಸ್ಯೂಮ್ ಮಾಡೋದ್ರಲ್ಲಿ ನೆಗೆಟಿವ್ ಎನರ್ಜಿ ಬಂದು ಸೇರ್ಕೊಳ್ತಾ ಇದೆ ಅಂತ ಅನ್ನೋದಾದರೆ ಅರ್ಥ ಮಾಡ್ಕೊಳ್ಳಿ ನಿಮಗೆ ಎಷ್ಟು ಇಶ್ಯೂಗಳು ಆಗೋದಕ್ಕೆ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಉಪ್ಪು ಅಂತ ಅನ್ನೋದು ಚಂದ್ರಗ್ರಹ ಮತ್ತು ಶುಕ್ರ ಜೊತೆಗೆ ಕನೆಕ್ಷನ್ನ ಇಟ್ಕೊಂಡಿರುತ್ತೆ. ಸೊ ನೀವು ಶುಕ್ರ ಚೆನ್ನಾಗಿರಬೇಕು ನನ್ನ ಜೀವನದಲ್ಲಿ, ಮತ್ತು ಚಂದ್ರಗ್ರಹ ಚೆನ್ನಾಗಿರಬೇಕು ನನ್ನ ಜೀವನದಲ್ಲಿ ಅಂತ ನೀವೇನಾದರೂ ಅನ್ಕೊತಾ ಇದ್ದೀರಾ ಅಂತ ಅನ್ನೋದಾದರೆ ಈ ಪರ್ಟಿಕ್ಯುಲರ್ ಆಗಿ ನಾನು ಹೇಳಿರುವಂತಹ ಕೆಲಸವನ್ನು ಮಾಡಬೇಕು. ಈ ಮಾಹಿತಿ ನಿಮಗೆ ಖಂಡಿತವಾಗ್ಲೂ ಉಪಯುಕ್ತ ಆಗಿದೆ ಅಂತ ನಂಬಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದೆ, ಕನ್ಫ್ಯೂಷನ್ಸ್ ಇದೆ ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.